ನಾಳೆ ಅವರು ದೂರು ಕೊಟ್ಟು ಮನೆಗೆ ಜೀವಂತ ಹೋಗ್ತೀವೋ ಇಲ್ಲೋ ಅನ್ನೋ ಅನ್ನೋ ಭರವಸೆ ನಮಗಿಲ್ಲ, ಅದರ ರಕ್ಷಣೆ ನೀವು ಕೊಡ್ತೀರಾ ಅಂತ ಕೇಳಿದ್ರೆ ಪೊಲೀಸರ ಹತ್ರ ಉತ್ತರ ಇಲ್ಲ. ಅನೇಕ ದೇವಸ್ಥಾನಗಳಲ್ಲಿ ಭಕ್ತಾದಿಗಳಿಗೂ ಒಳಗಡೆ ಬಿಟ್ಕೊಳ್ಳೋದಿಲ್ಲ, ಚಡ್ಡಿ ಬರ್ಮುಡ ಹಾಕೊಂಡು. ಇವರು ಚಡ್ಡಿ ಬರ್ಮುಡ ಹಾಕೊಂಡು ತೋಳುಗಳ ತರ ಆ ಹೆಣ್ಮಕ್ಳ ಮುಖ ಮೇಲೆ ಬೀಳ್ತಾ ಇದ್ದಾರೆ. ಮಾಡೋ ಥರ್ಡ್ ಕ್ಲಾಸ್ ಕಚಡ ಕೆಲಸ ಇವರು. ಏನು ರಕ್ಷಣೆ ಇದೆ ಅವ್ರಿಗೆ? ದೂರು ಯಾಕೆ ಕೊಡಲಿಲ್ಲ? ನೀವು ದೂರು ಕೊಟ್ಟರೆ ತಗೋತೀವಿ, ದೂರು ಕೊಟ್ಟ ಮೇಲೆ ಅವ್ರಿಗೆ ರಕ್ಷಣೆ ನೀವು ಕೊಡ್ತೀರಾ ಪೊಲೀಸರು? ಅಂದ್ರೆ ಇವರು ಮಾಡ್ತಾ ಇರುವಂತ ಹಲಕ ಕಚಡ ಕೆಲಸ, ದೌರ್ಜನ್ಯ, ಅದಕ್ಕೆ ಪೊಲೀಸರು ಎಂಟ್ರಿನೇ ಆಗ್ಬಾರ್ದ. ಅದು ಇಲ್ಲಿ ಉದ್ಭವ ಆಗುವಂಥ ಪ್ರಶ್ನೆ. ನಿನ್ನೆ ಮೊನ್ನೆ ಕಳೆದ ಒಂದು ಎರಡು ಮೂರು ದಿನದಲ್ಲಿ ಪಾಪ ಒಬ್ಬ ಹುಡುಗಿ ತಂಗಿ ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿ ಮದುವೆಗೆ ಹೋಗಿದ್ರು. ಮದುವೆಗೆ ಹೋದ ಆದಂಥ ವಿಡಿಯೋ ವೈರಲ್ ಆಗಿದೆ, ತಾವೆಲ್ಲರೂ ಕೂಡ ನೋಡಿರ್ತೀರಿ. ಆ ಕುಟುಂಬದವರು ಮಂಡ್ಯ ಜಿಲ್ಲೆಯ ಒಕ್ಕಲಿಗ ಸಮುದಾಯದ, ಹಿಂದೂ ಒಕ್ಕಲಿಗ ಸಮುದಾಯದ ಒಂದು ಕುಟುಂಬ. ಅತ್ಯಂತ ಏನು ಅವರು ಐದು ವರ್ಷದಿಂದ ಹರಕೆ ಕೊಟ್ಟಿದ್ರಂತೆ ಅವ್ರ ತಾಯಿ, ಮಗಳ ಮದುವೆ ಆಗಲಿ ಅಂಥೇಳಿ. ಆದರೆ ಅಲ್ಲಿ ಏನೇನೋ ಅನಾಚಾರ ಆಯಿತು ಆ ರೂಮ್ ಬಾಯ್ಗಳಿಂದ, ಆಡಳಿತ ಮಂಡಳಿಯಿಂದ. ಅವರು ಹೇಳ್ತಾರೆ ಅರ್ಶಿಣ ಶಾಸ್ತ್ರ ಮಾಡಬಾರ್ದು. ತಾವೆಲ್ಲ ನೋಡಿದ್ರಿ, ನಾನು ಜಾಸ್ತಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗೋದಿಲ್ಲ. ಇಲ್ಲಿ ಕೇಳೋದು ನಂದು ಪ್ರಶ್ನೆ, ಅರ್ಶಿಣ ಶಾಸ್ತ್ರ ಮಾಡಬಾರ್ದು ಅಂತ ರೂಲ್ಸ್ ಯಾಕಪ್ಪ ಮಾಡಿದ್ದು? ಹಿಂದೂಗಳ ಮದುವೆಯಲ್ಲಿ ಅರಿಶಿಣ ಶಾಸ್ತ್ರ ಮದುವೆಯ ಮುಂಚೆ ಒಂದಿನ ಹಿಂದೆ ಅಥವಾ ಕೆಲವೊಬ್ಬರು ಅವತ್ತಿನ ದಿನ ಬೆಳಗ್ಗೆನೇ ಅರಿಶಿಣ ಶಾಸ್ತ್ರ ಮಾಡ್ತಾರೆ. ಅರಿಶಿಣ ಅರಿಶಿಣದ ಶಾಸ್ತ್ರ ಮಾಡಬಾರದು ಅಂತ ರೂಲ್ಸ್ ಮಾಡೋಕೆ ಇವ್ರು ಯಾರು? Veerendra Jain and company, Harshendra Jain and company ಹಿಂದೂಗಳು ಮದುವೆಯ ಹೊತ್ತಿನಲ್ಲಿ ಮದುವೆಗೆ ಮುಂಚೆ ಅರಿಶಿಣ ಶಾಸ್ತ್ರ ಮಾಡಬಾರ್ದು ಅಂತೇಳಿ ಮೂವತ್ತು ಸಾವಿರ ರೂಪಾಯಿ ನೀವು ತೊಗೊಂಡಿದ್ದೀರಿ. ಅದನ್ನು ಕ್ಲೀನ್ ಮಾಡೋಕ್ಕಾಗಲ್ವ ಅದನ್ನು? ಆನಂತರ ಯಾವುದೋ ಕಟ್ಟು ಎಡಿಟು ಪೇಸ್ಟು ಮಾಡಿದಂಥ ವಿಡಿಯೋ, ಪಾಪ ಆ ಹುಡುಗಿ ಕವನಾನೋ ಅಥವಾ ಮಿಥುನ, ನನಗೆ ಕರೆಕ್ಟಾಗಿ ಇದನ್ನೆಲ್ಲ ಅವರು ವಿಡಿಯೋದಲ್ಲಿ ಮಾಡಿದ್ದು ಹೇಳ್ತಾ ಇದ್ದೀನಿ. ಪಾಪ ಎಷ್ಟು ಇದರಿಂದ ಹೇಳ್ತಾ ಇದ್ದಾರೆ ಅವರು, ನಾವು ಅಲ್ಲಿ ಕ್ಲೀನ್ ಮಾಡೋದಕ್ಕೂ ಕೂಡ ನಾವೇನು ಹಿಂಜರಿದಿಲ್ಲ, ಆದರೆ ಏಕಾಏಕಿ ಕೆಟ್ಟ ಕೆಟ್ಟದಾಗಿ ಬೈಯೋದಕ್ಕೆ ಸ್ಟಾರ್ಟ್ ಮಾಡಿದ, ಅವಾಚ್ಯ ಶಬ್ದಗಳಿಂದ ಬೈದರು, ಹೋಗೇ ಬಾರೆ ಅಂತ ಹೇಳಿದ, ಕೈ ಹಿಡಿದು ಹೇಳಿದ. ಇದು ನೋಡಿ, ಈ ನವವಿವಾಹಿತೆಯರಿಗೆ ಇದು ಈಗಿಂತ್ರ ಅಲ್ಲ, ಅನೇಕಾನೇಕ ವರ್ಷಗಳಿಂದ ನಡೀತಾನೆ ಬಂದಿದೆ. ಇದು ಇವರು ಗಟ್ಟಿಗಿತ್ತಿ ಹುಡುಗಿ, ಇದು ಗಟ್ಟಿಗಿತ್ತಿ ಯುವತಿ, ಗಟ್ಟಿಯಾಗಿ ನಿಂತ್ಕೊಂಡಿದ್ದಾರೆ. ಹಿಂಗಾಗಿ ಎಕ್ಸ್ಪೋಸ್ ಮಾಡಿದ್ದಾರೆ ಮತ್ತು ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ, ವಿಡಿಯೋ ಟೆಕ್ನಾಲಜಿ ಇದೆ, ಯೂಟ್ಯೂಬ್ ಇದೆ, ಸೋಷಿಯಲ್ ಮೀಡಿಯಾ ಇದೆ. ಇಲ್ಲ ಅಂತ ಹೇಳಿದರೆ ಅವ್ರ ಪರಿಸ್ಥಿತಿ ಏನು? ಅವರ ತಾಯಿ ಕೇಳೋ ಪ್ರಶ್ನೆ ಇಷ್ಟೇ. ಈಗ ಪೊಲೀಸರು ಹೇಳ್ತಾರೆ, ನೀವು ದೂರು ಕೊಟ್ಟರೆ ನಾವು ತಗೋತೀವಿ ಅಂತೇಳಿ. ದೂರು ಯಾವ ಧೈರ್ಯದ ಮೇಲೆ ಕೊಡಬೇಕು? ಪೊಲೀಸರಿಗೆ ಉತ್ತರ ಇದೆಯಾ ಇದಕ್ಕೆ, ಈ ಪ್ರಶ್ನೆಗೆ? ನಾಳೆ ಅವರು ದೂರು ಕೊಟ್ಟು ಮನೆಗೆ ಜೀವಂತ ಹೋಗ್ತೀವೋ ಇಲ್ಲೋ ಅನ್ನೋ ಅನ್ನೋ ಭರವಸೆ ನಮಗಿಲ್ಲ, ಅದರ ರಕ್ಷಣೆ ನೀವು ಕೊಡ್ತೀರಾ ಅಂತ ಕೇಳಿದರೆ ಪೊಲೀಸರ ಹತ್ರ ಉತ್ತರ ಇಲ್ಲ.
ಅಲ್ಲಿ ಬಂದವರು ಜಗಳ ತೆಗಿಯೋದಕ್ಕೆ ಬರೋದಿಲ್ಲ ರೀ ಯಾರು. ಮದುವೆ ಮಾಡೋದಕ್ಕೆ, ದೇವರ ದರ್ಶನ ಆಗೋದಕ್ಕೆ ಬಂದಿರ್ತಾರೆ. ಬಂದಿದ್ ಬಂದಂಥವ್ರು ಅವರು ಎಲ್ಲರೂ ಅಷ್ಟೇ. ಸುಖ ಸುಮ್ಮನೆ ಬೈದಾಡೋಕೆ ಬರೋದಿಲ್ಲ. ಅಲ್ಲಿ ಅವ್ರು ಕೀಟಲೆ ಮಾಡಿದ್ರೆ ಜಗಳ ಶುರು ಆಗುತ್ತೆ. ಎಷ್ಟೋ ಜನ ಅವರು ಬೈದದ್ದನ್ನ ಆಟ ಅಲ್ಲಿ ನೋಡಿದ್ರಲ್ಲ ನೀವು, ತೋಳ ತೋಳಗಳು ಬಂದಂಗೆ ಸೇರ್ಬಿಡ್ತಾರೆ ಎಲ್ಲರೂ. ಚಡ್ಡಿ ಹಾಕೊಂಡು ನಿಂತ್ಕೊಂಡಿದ್ದಾರೆ. ಯಾವ ದೇವಸ್ಥಾನದಲ್ಲಿಯೂ ಕೂಡ ಚಡ್ಡಿ ಹಾಕೊಂಡು ಬರ್ಮುಡ ಹಾಕೊಂಡು ಹಿಂದೂ ದೇವಸ್ಥಾನದಲ್ಲಿ ಕೆ ಭಕ್ತಾದಿಗಳಿಗೂ ಅನೇಕ ದೇವಸ್ಥಾನಗಳಲ್ಲಿ ಭಕ್ತಾದಿಗಳಿಗೂ ಒಳಗಡೆ ಬಿಟ್ಕೊಳ್ಳೋದಿಲ್ಲ ಚಡ್ಡಿ ಬರ್ಮುಡ ಹಾಕೊಂಡು. ಇವರು ಚಡ್ಡಿ ಬರ್ಮುಡ ಹಾಕೊಂಡು ತೋಳಗಳ ತರ ಆ ಹೆಣ್ಮಕ್ಳ ಮುಗ್ ಮೇಲೆ ಬೀಳ್ತಾ ಇದ್ದಾರೆ ಆಡಳಿತ ಸಿಬ್ಬಂದಿ ಅಂತೆ. ಎಲ್ಲಿ ಯಾವ ದೇವಸ್ಥಾನದಲ್ಲಿ ಈ ವ್ಯವಸ್ಥೆ ಇದೆ ರೀ? ಇನ್ನು ಯಾವ ಧೈರ್ಯದ ಮೇಲೆ ಅವರು ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ? ಅಲ್ಲಿ ಪೊಲೀಸ್ ಕಂಪ್ಲೇಂಟ್ ಕೊಡೋದಕ್ಕೆ ಧರ್ಮಸ್ಥಳಕ್ಕೆ ಹೋಗಲ್ಲ ಯಾರು. ಸ್ಥಳೀಯರು ಬಿಡ್ರಿ, ಯಾವ ಕಾರಣಕ್ಕೂ ಕೊಡಲ್ಲ. ಯಾಕಂತ ಹೇಳಿದ್ರೆ ಒಂದು ಕಪಿ ಮುಷ್ಟಿಯಲ್ಲಿ ಸಿಕ್ಕಾಕೊಂಡ್ ಬಿಟ್ಟಿದ್ದಾರೆ ಭಕ್ತರು. ಅನೇಕ ಜನ ಹಿಂದೆ ಕೊಟ್ಟರು ಕೂಡ ಇವ್ರು ಏನ್ ಮಾಡ್ತಾ ಇದ್ರು ಗೊತ್ತಾ? ಅಯ್ಯೋ, ನೀವು ಸ್ಟೇ ಪೊಲೀಸ್ ಸ್ಟೇಷನ್ಗೆ ದೂರ್ ಕೊಡ್ತೀರಾ, ದೂರ್ ಕೊಟ್ರೆ ನೀವು ದೇವಸ್ಥಾನಕ್ಕೆ ಅಪಪ್ರಚಾರ ಮಾಡ್ದಂಗೆ, ಮಂಜುನಾಥ ಸ್ವಾಮಿಗೆ ಅಪಪ್ರಚಾರ ಮಾಡ್ದಂಗೆ ಮಾಡೋ ಥರ್ಡ್ ಕ್ಲಾಸ್ ಕಚಡ ಕೆಲಸ ಇವರು. ದೂರು ಕೊಡೋದು ಇವ್ರ ಮೇಲೆ, ಜನರಿಗೆ ಆಕ್ರೋಶ ಇರೋದು ಇವ್ರ ಮೇಲೆ. ದೂರು ಕೊಟ್ಟರೆ ನೀವು ಮಂಜುನಾಥ ಸ್ವಾಮಿಗೆ ಅಪಚಾರ ಮಾಡ್ತೀರಿ ಅಂತ ಹೇಳ್ಬಿಡ್ತಾರೆ, ಹೇಳಿ ತಪ್ಪಿಸ್ಬಿಡ್ತಾರೆ. ಪೊಲೀಸರು ಯಾಕೆ ಸುಮೋಟೋ ನೀವು ಕೇಸ್ ರಿಜಿಸ್ಟರ್ ಮಾಡಲ್ಲ ಅಂದ್ರೆ, ಸೌಜನ್ಯ ಹೋರಾಟಗಾರರು ಕುಸುಮಾವತಿ ಮತ್ತು ಎಲ್ಲರೂ ಕೂಡ ಅವತ್ತು ಒಂದು ಹದಿನೈದು ದಿನದ ಹಿಂದೆ ತಹಶೀಲ್ದಾರ್ ಕಚೇರಿಗೆ ಮನವಿ ಕೊಡಕ್ ಹೋದಂಥವ್ರ ಮೇಲೆ ಸುಮೋಟೋ ಸ್ವಯಂ ಪ್ರೇರಣೆ, ಬೆಳ್ತಂಗಡಿ ಪೊಲೀಸರು, ಸರ್ಕಲ್ ಇನ್ಸ್ಪೆಕ್ಟರ್ ಸ್ವಯಂ ಪ್ರೇರಣೆ. ಈಗ ತೋಳಗಳ ಥರ ಮುಗಿಬಿದ್ದು ಅವಾಚ್ಯವಾಗಿ ಬೈದಿದಾರಲ್ಲ, ಬೈದಿದ್ದಕ್ಕೆ ಮತ್ತೆ ಅವಳ ಹೆಣ್ಮಗಳು ಬೈತಾಳೆ, ಸುಮ್ಮನೆ ಇರ್ತಾರ? ಬೈಸ್ಕೊಂಡು ಸುಮ್ಮನೆ ಬರ್ಬೇಕಾ ಅಂದಿದ್ದಾರೆ ಅವರು, ರಿಯಾಕ್ಟ್ ಮಾಡಿದ್ದಾರೆ. ಒಂದೇ ಕೈಯಿಂದ ಚಪ್ಪಾಳೆ ತಟ್ಟಲ್ಲ, ಬೈದಿದ್ದಾರೆ. ಇನ್ ಸುಮ್ಮನೆ ಇದ್ರೆ ಇನ್ನೇನೇನೋ ಮಾಡ್ತಿದ್ರು, ಹೇಳ್ಕೊಂಡು ಹೋಗ್ತಿದ್ರು. ಹಿಂದೆ ಹಂಗೆ ಮಾಡಿದ್ದಾರೆ, ಅನೇಕ ಪ್ರಕರಣದಲ್ಲಿ ಹಂಗೆ ಮಾಡಿದ್ದಾರೆ. ಈಗ ಕುಟುಂಬ ಗಟ್ಟಿಯಾಗಿ ನಿಂತಿದೆ, ಓಡ್ಕೊಂಡು ಇಲಿ ತರ ರೂಮಲ್ಲಿ ಅಡಿಕೊಂಡು ಕೂತ್ಕೊಂಡಿದ್ದಾರೆ. ಹೆಚ್ಚು ಕಡಿಮೆ ಆಗಿದ್ರೆ ಪೊಲೀಸರು ನೋಡಿ ಏನು ರಕ್ಷಣೆ ಇದೆ ಅವ್ರಿಗೆ? ದೂರು ಯಾಕೆ ಕೊಡಲಿಲ್ಲ? ನೀವು ದೂರು ಕೊಟ್ಟರೆ ತಗೋತೀವಿ, ದೂರು ಕೊಟ್ಟ ಮೇಲೆ ಅವ್ರಿಗೆ ರಕ್ಷಣೆ ನೀವು ಕೊಡ್ತೀರಾ ಪೊಲೀಸರು? ಇದಕ್ಕೆ ಉತ್ತರ ಇದೆಯಾ ಪೊಲೀಸ್ ಇಲಾಖೆಗೆ? ಬೆಳ್ತಂಗಡಿ ಪೊಲೀಸರು, ಧರ್ಮಸ್ಥಳ ಪೊಲೀಸರು ಉತ್ತರ ಇದೆಯಾ? ಇವತ್ತು ನಾನು ಒಂದು ನ್ಯೂಸ್ನಲ್ಲಿ ನೋಡ್ತಾ ಇದ್ದೆ, ಬೆಳ್ತಂಗಡಿಯ ಮಾನ್ಯ ಶಾಸಕರು ಅಲ್ಲಿ ಬೆಳ್ತಂಗಡಿ ಅಪ್ ಡಿವೈಎಸ್ ಪಿಗೆ ಅಪ್ಗ್ರೇಡ್ ಮಾಡಿದಕ್ಕೆ ಬಹಳ ಆಕ್ರೋಶ ವ್ಯಕ್ತಪಡಿಸಿದಾರಂತೆ. ಬೆಳ್ತಂಗಡಿ ಶಾಸಕರೇ, ನಿಮಗೆ ಗೊತ್ತಿರಬೇಕು, ಯಾವುದಾದ್ರೂ ಶಾಸಕರ ವ್ಯಾಪ್ತಿ ಜುರಿಸ್ಡಿಕ್ಷನ್ ಅಲ್ಲಿಯ ಒಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಡಿವೈಎಸ್ಪಿ ಸಬ್ ಡಿವಿಷನ್ ಆಗಿದೆ ಅಂದ್ರೆ ಖುಷಿ ಪಡುವಂತ ವಿಚಾರ, ಪೊಲೀಸ್ ಆಡಳಿತ ಸುಧಾರಣೆ ಆಗ್ತಾ ಇದೆ ಅಂತ ಹೇಳಿ. ಇವ್ರು ಯಾಕೆ ಬೆಳ್ತಂಗಡಿ ಶಾಸಕರು ಪೂಂಜಾ ಅವರು, ಶ್ರೀಯುತ ಪೂಂಜಾ ಅವರು ಯಾಕೆ ಅದನ್ನು ವಿರೋಧ ಮಾಡ್ತಿದ್ದೀರಿ ನೀವು? ಅಂದ್ರೆ ಏನು ನಿಮ್ಮ ಉದ್ದೇಶ? ಬೆಳ್ತಂಗಡಿಗೆ ಪ್ರತ್ಯೇಕ ಡಿ ಎಸ್ ಪಿ ಇರಬಾರ್ದ? ಒಳ್ಳೇದು ಇದ್ರೆ ಈಗ ಮಹಿಳಾ ಒಬ್ಬ ಡಿ ಎಸ್ ಪಿ ಅವ್ರು ಬಂದಿದ್ದಾರೆ, ಅವ್ರ ಬಗ್ಗೆ ಒಳ್ಳೆ ಹೆಸರಿದೆ. ಇಲ್ಲಿ ವೈಟ್ ಫೀಲ್ಡ್ ನಲ್ಲಿ ಇದ್ದಾಗ ತುಂಬ ಅವ್ರು ಅಲ್ಲಿ ಹೇಳ್ತಾರೆ, ಅಲ್ಲಿ ಸ್ಟಾಫ್ ನಾನು ಮಾತಾಡಿದೆ, ತುಂಬಾ ಒಳ್ಳೆಯವರು ಮೇಡಮ್ ಅವರು, ಬಡವರು ಪರವಾಗಿರ್ತಾರೆ, ಪೊಲೀಸ್ ಡ್ಯೂಟಿ ಕರೆಕ್ಟಾಗಿ ಮಾಡ್ತಾರೆ, ಲಂಚಕೋರಲ್ಲ, ಯಾರಾದರೂ ನೊಂದಂಥವ್ರು ಬಂದ್ರೆ ಬೇಗ ಸ್ಪಂದಿಸ್ತಾರೆ. ಆ ಒಂದು ಒಳ್ಳೆ ಹೆಸರಿರುವಂತ ಒಬ್ಬರು D Y S P madam ಬಂದಿದ್ದಾರೆ. ನಿಮ್ಗೆ ಯಾಕೆ ಸಿಟ್ಟು? ನೋಡಿ ಮಜಾ, ಅಲ್ಲಿ ಬೆಳ್ತ ಧರ್ಮಸ್ಥಳದಲ್ಲಿ ಎಲ್ಲ ಸರ್ಕಾರಿ ಆಸ್ಪತ್ರೆ ಅಂದ್ರೆ ಇಲಾಖೆಗಳು ಧರ್ಮಸ್ಥಳದಲ್ಲಿ ಪಿ ಎಚ್ ಸಿ ಇರ್ಬೋದು, ಪಂಚಾಯತಿ ಇರ್ಬೋದು, ಪೋಸ್ಟ್ ಆಫೀಸ್ ಇರ್ಬೋದು, ಬ್ಯಾಂಕ್ ಇರ್ಬೋದು, ಎಲ್ಲ ಆರ್ಚ್ ಒಳಗಡೆನೆ ಇದೆ. ಆದರೆ ಪೊಲೀಸ್ ಸ್ಟೇಷನ್ ಮಾತ್ರ ಆರ್ಚಿನ ಆ ಕಡೆ ಇದೆ. ಯಾಕಂತ ಹೇಳಿದ್ರೆ ಪೊಲೀಸರಿಗೂ ಡೈರೆಕ್ಟ್ ಆಗಿ ತಕ್ಷಣ ಬರಬಾರ್ದು ಅಂತ ಹೇಳಿ. ಮೊನ್ನೆ ಅಷ್ಟು ದೊಡ್ಡ ಘಟನೆ ಆಗ್ತಾ ಇದೆ, ಒಬ್ಬೇ ಒಬ್ಬ ಪೊಲೀಸರು ಹೋಗಕ್ಕಾಗಿಲ್ಲ ಅಲ್ಲಿ. ಅಥವಾ ಅಡ್ಮಿನಿಸ್ಟ್ರೇಷನ್ ಅವರು ಕೂಡ ಲಾಜಿಂಗ್ನವರು ದೇವಸ್ಥಾನದವ್ರು ಹೇಳ್ಬೋದಾಗಿತ್ತಲ್ಲ, ಪೊಲೀಸರು ಕರೀಸ್ಬೋದಾಗಿತ್ತಲ್ಲ, ಯಾಕೆ ಕರೆಸ್ಲಿಲ್ಲ? ಒಳಗಡೆ ಬರೋ ಹಂಗೇನೇ ಇಲ್ಲ, ಪೊಲೀಸರು ಯಾರು ಒಳಗಡೆ ಬರೋಲ್ಲ. ಯಾಕಂತ ಹೇಳಿದ್ರೆ ಡಿ ನಂಬರ್ ಅಲ್ಲ, ಪೊಲೀಸ್ ಜೀಪಿಗೆ ಡಿ ನಂಬರ್ ಇರುವುದಿಲ್ಲ, ಪೊಲೀಸ್ ವೆಹಿಕಲ್ಗೆ ಡಿ ನಂಬರ್ ಇರುವುದಿಲ್ಲ ಅಲ್ವಾ? ಅದಕ್ಕೆ ಪೊಲೀಸ್ ಸ್ಟೇಷನ್ ಮಾತ್ರ ಆ ಧರ್ಮಸ್ಥಳ ಆರ್ಚಿಂದ್ರ ಆಚೆಗೆ ಇಟ್ಟಿದ್ದಾರೆ, ಉಳ್ಕಿದ್ದೆಲ್ಲ ಒಳಗಡೆನೆ ದೇವಸ್ಥಾನದ ಅಕ್ಕಪಕ್ಕ ಆಚೆ ಈಚೆ. ಶಾಸಕರೇ, ನಿಮಗೆ ಯಾಕೆ ಹೊಟ್ಟೆ ಉರಿತೈತೆ? ಬೆಳ್ತಂಗಡಿ ಸಬ್ ಡಿವಿಷನ್ ಅಂತಂತ ಹೇಳಿದ್ರೆ ನಿಮ್ಗೆ ಯಾಕೆ ಹೊಟ್ಟೆ ಉರಿತೈತೆ? ಅಂದ್ರೆ ಇವರು ಮಾಡ್ತಾ ಇರುವಂತ ಹಲಕ ಕಚಡ ಕೆಲಸ ದೌರ್ಜನ್ಯ, ಅದಕ್ಕೆ ಪೊಲೀಸರು ಎಂಟ್ರಿನೇ ಆಗ್ಬಾರ್ದ, ನೋಡೇಬಾರ್ದ. ಉತ್ತರ ಕೊಡ್ರಿ ಇದಕ್ಕೆ. ಅಂದ್ರೆ ಪೊಲೀಸರಿಗೆ ಗಮನಕ್ಕೇ ಬರಬಾರ್ದು, ಯಾರು ಪೊಲೀಸರು ನೋಡಲೇಬಾರ್ದು, ಕಣ್ಣು ಮುಚ್ಕೊಂಡು ಕುಂತ್ಬಿಡ್ಬೇಕು. ಮನೆ ಕೇಳಿದ್ರೆ ನಮಗೊಬ್ರು, ನೀವು ಕಪ್ಪು ಪಟ್ಟಿ ಪ್ರದರ್ಶನ ಅಂತ ಹೇಳಿದ್ರಿ, ಬೆಳ್ತಂಗಡಿ ತಹಶೀಲ್ದಾರ್ ಮುಂದೆ ಕಪ್ಪು ಪಟ್ಟಿ ಪ್ರದರ್ಶನ, ಕಪ್ಪು ಪಟ್ಟಿ ಕಟ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರಿ, ಯಾರು ಕಪ್ಪು ಪಟ್ಟಿ ಪಟ್ಕೊಂಡಿದ್ದೇ ಇಲ್ಲಲ್ಲ, ಕಟ್ಕೊಂಡಿದ್ದಿಲ್ಲಲ್ಲ ಅಂತ ಕೇಳಿದ್ರು. ಅದಕ್ಕೆ ನಾನು ಹೇಳಿದೆ, ಸ್ವತಃ ಪೊಲೀಸರೇ ಕಪ್ಪು ಪಟ್ಟಿ ಕಟ್ಕೊಂಡು ಬಿಟ್ಟಿದ್ದಾರೆ. ಕಣ್ಣಿಗೆ ಅಲ್ಲಿರ್ತಕ್ಕಂಥ ಪೊಲೀಸರು ಕಪ್ಪು ಪಟ್ಟಿ ಕಟ್ಕೊಂಡೇ, ಕಣ್ಣಿಗೆ ಕಟ್ಕೊಂಡೇ ಕೆಲಸ ಮಾಡೋದು, ಅಧಿಕಾರಿಗಳು ಅದೇ ಮಾಡೋದಲ್ಲಿ. ಹಿಂಗಾಗಿ ಅವರೇ ಕಪ್ಪು ಬ ಪಟ್ಟಿಯನ್ನು ಕಣ್ಣಿಗೆ ಕಟ್ಕೊಳ್ಬೇಕಾದ್ರೆ ನಾವಿನ್ಯಾಕೆ ಕಟ್ಕೊಂಡು ಹೋಗೋಣ ಅಂತ ಹೇಳಿದೆ. ಆ ಥರ ಅಡ್ಮಿನಿಸ್ಟ್ರೇಷನ್ ಆಗಿದೆ. ಈಗ ಅಡ್ಮಿನಿಸ್ಟ್ರೇಷನ್ ಸುಧಾರಣೆ ಆಗಬೇಕು ಅಂತೇಳಿ ಒಬ್ಬ ಒಳ್ಳೆ ಡಿ ಎಸ್ ಪಿ ಅವ್ರನ್ನ ಕರ್ಕೊಂಡು ಬಂದಿದ್ದಾರೆ ಅಲ್ಲಿ. ಅದಕ್ಕೆ ಅಬ್ಜೆಕ್ಷನ್. ಜನಕ್ಕೆ ಅರ್ಥ ಆಗಲಿ ಏನು ಎತ್ತ ಅಂತೇಳಿ.
Suddi eighteen ಸದಾ ನಿಮ್ಮೊಂದಿಗೆ.